Heggunje Rajeeva Shetty Charitable Trust registered, Bengaluru. ಪ್ರಿಯರೇ, ಹೆಗ್ಗುಂಜೆ ಬಡಾಮನೆ ರಾಜೀವ್ ಶೆಟ್ಟಿ ಮತ್ತು ಹಾಲಾಡಿ ಕುದ್ರುಮನೆ ಸರೋಜಿನಿ ಶೆಟ್ಟಿ ದಂಪತಿಗಳ ಸುಪುತ್ರರಾದ ತಾವು ಕಠಿಣ ಪರಿಶ್ರಮ ಮತ್ತು ನಿರಂತರ ಸಾಧನೆಯಿಂದ ನಾವೆಲ್ಲ ಹೆಮ್ಮೆ ಪಡುವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಲ
ರವೀಂದ್ರನಾಥ್ ಠಾಗೋರ್, ಸಂತ ಶ್ರೇಷ್ಠ ರವೀಂದ್ರನಾಥ್ ಠಾಗೋರ್ಗೆ ನೊಬೆಲ್ ಪ್ರಶಸ್ತಿ ಬಂತು. ನೊಬೆಲ್ ಪ್ರಶಸ್ತಿ ಬಂದಾಗ ರವೀಂದ್ರನಾಥ್ ಠಾಗೋರನ್ನು ಎಲ್ಲರೂ ಮರುದಿವಸ ಅಭಿನಂದನೆ ಮಾಡ್ಲಿಕ್ಕೆ ಹೋದ್ರು. ಆದ್ರೆ ಅವರೊಟ್ಟಿಗೆ ಡೈಲಿ ವಾಕಿಂಗ್ ಹೋಗ್ತಾ ಇರುವವರು ಆ ದಿವಸ ಅಭಿನಂದನೆ ಮಾಡ್ಲಿಕ್ಕೆ ಹೋಗ್ಲಿಲ್ಲಂತೆ. ಈ ರವೀಂದ್ರನಾಥ್ ಠಾಗೋರ್ಗೆ ತುಂಬಾ ಬೇಸರ ಆಯ್ತು. ನಾವು ಡೈಲಿ ವಾಕಿಂಗ್ ಹೋಗ್ತಾ ಇದ್ವಿ, ಆದ್ರೆ ಇವತ್ತು ನನಗೆ ನೊಬೆಲ್ ಪ್ರಶಸ್ತಿ ಬಂದ ಬಂದ ಮರುದಿವಸದಿಂದ ಇವರು ನನ್ನ ಮನೆ ಹತ್ರ ಬರ್ತಾ ಇಲ್ಲ ಅಂತೇಳಿ ಅವರಿಗೆ ಸ್ವಲ್ಪ ಬೇಸರ ಆಯ್ತಂತೆ. ನಾನೇ ನೋಡುವ ಅಂತೇಳಿ ಅವರನ್ನು ನೋಡುವ ಅಂತೇಳಿ ಅವರು ಹೋದಾಗ, ಮನೆಗೆ ಹೋದಾಗ ಅವರು ಕೇಳಿದ್ರಂತೆ ರವೀಂದ್ರನಾಥ್ ಠಾಗೂರ್ ಹತ್ರ, ರವೀಂದ್ರನಾಥ್ ಠಾಗೂರ್ ಅವರ ಹತ್ರ ಕೇಳಿದ್ರಂತೆ, ನನ್ನ ನೊಬೆಲ್ ಪ್ರಶಸ್ತಿಯಿಂದ ನಿಮ್ಗೆ ಎಲ್ಲಿ ಆದ್ರೂ ನೋವು ಬಂದಿದ್ರೆ ನನ್ನ ನೊಬೆಲ್ ಪ್ರಶಸ್ತಿಯನ್ನು ಹಿಂದೆ ಕೊಡ್ತೇನೆ ನಾನು, ನಿಮ್ಮ ನಿಮ್ಮ ಸಂತೋಷ ಮುಖ್ಯ ನನಗೆ ಅನ್ನುವಂಥ ಮಾತಲ್ಲಿ. ಆವಾಗ ಅವರ ಕಾಲಿಗೆ ಅಡ್ಡ ಬಿದ್ದ ಆ ವ್ಯಕ್ತಿಯಲ್ಲಿ ಒಂದು ಅರ್ಹ ವ್ಯಕ್ತಿಗೆ ನೊಬೆಲ್ ಪ್ರಶಸ್ತಿ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಅವತ್ತು ಹೇಳಿದ. ಹಾಗೆ ಒಂದು ಅರ್ಹ ವ್ಯಕ್ತಿಗೆ ಇವತ್ತು ನಮ್ಮ ಡಾಕ್ಟರೇಟ್ ಕೊಟ್ಟಿದ್ದಾರೆ. ಯಾಕಂತೇಳಿ ನನಗೆ ತುಂಬಾ ಇಷ್ಟವಾದದ್ದು ಮಕ್ಕಳ ಎಜುಕೇಶನ್. ಮಕ್ಕಳ ಎಜುಕೇಶನ್ಗೆ ಕಳೆದ ಬಾರಿ ಐದು ಕೋಟಿಗಿಂತ ಮೇಲೆ, ಐದು ಐದೂವರೆ ಕೋಟಿಗಿಂತ ಮೇಲೆ ಖರ್ಚು ಮಾಡಿ ಮಕ್ಕಳಿಗೆ ಎಲ್ಲ ಪುಸ್ತಕ, ಆ ಬ್ಯಾಗ್, ಆ ಶೂಸ್ ಎಲ್ಲ ಈ ವರ್ಷ ಅಲ್ಲ, ಅದಕ್ಕಿಂತ ಮುಂಚಿನ ವರ್ಷ ಕೊಟ್ಟಿದ್ರು. ಯಾಕಂತೆ ನಮ್ಮ ಸಮಾಜ ಮುಂದೆ ಬರಬೇಕಂದ್ರೆ ವಿದ್ಯೆಯಿಂದ ಮುಂದೆ ಬರಬೇಕು. ನಾವು ವಿದ್ಯೆಗೆ ಪ್ರೋತ್ಸಾಹ ಕೊಡ್ಬೇಕು. ಬಹುಶಃ ನನ್ನ ನಾನು ಕಂಡು ಕೇಳರಿಯದ ಐದು ಐದೂವರೆ ಕೋಟಿ ಮಕ್ಕಳಿಗೆ, ಐದೂವರೆ ಕೋಟಿಗಿಂತ ಜಾಸ್ತಿ ಮಕ್ಕಳಿಗೆ ಎಜುಕೇಶನ್ಗೆ ಒಂದೇ ಬಾರಿ ವಿನಿಯೋಗ ಮಾಡಿದ್ದು ನಾನು ಕೇಳಿದ್ದು ಬಹುಶಃ ಎಚ್ ಎಫ್ ಶೆಟ್ಟರು ಫಸ್ಟ್ ಟೈಮ್ ನಾನು ಕೇಳುವಂಥದ್ದು. ನನಗೆ ನನಗೆ ತುಂಬ ಅದು ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ಅಭಿನಂದನೆ ಕೊಡ್ತೇನೆ. ನನಗೊಂದು ಮಾತು ನೆನಪಾಗ್ತದೆ, ಔರಂಗಾಬಾದ್ ಔರಂಗಾಬಾದಲ್ಲಿ ಒಬ್ಬರು ಕೋಟ್ಯಾಧಿಪತಿ ಇದ್ರು, ಅಜಯ್ ಮುನೋಟ್ ಅಂತೇಳಿ. ಕೋಟ್ಯಾಧಿಪತಿ, ಬೇಕಾದಷ್ಟು ಹಣ ಇದೆ. ಅಜಯ್ ಮುನೋಟ್ ಒಂದು ಮಾತು ಹೇಳಿದ್ರು, ಮಗಳ ಮದುವೆ ಮಗಳ ಮದುವೆ ದಿವಸ ಅಜಯ್ ಮುನೋಟ್ ಮಗಳಿಗೆ ಕರೆದು ಹೇಳ್ತಾಳೆ, ನೋಡು, ಇವತ್ತು ನಿನ್ನ ಮದುವೆ ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ನಿನ್ನ ಮದುವೆಗೊಂದು ಒಳ್ಳೆ ಗಿಫ್ಟ್ ಕೊಡ್ತೇನೆ ನಾನು. ಏನ್ ಗಿಫ್ಟ್? ಅವರು ಹೇಳ್ತಾರೆ, ನಮ್ಮ ಹತ್ರ ಬೇಕಾದಷ್ಟು ಹಣ ಇದೆ, ಆದ್ರೆ ಅದನ್ನು ದುಂದು ವೆಚ್ಚ ಮಾಡುವುದಲ್ಲ. ಒಂದು ಕೆಲಸ ಮಾಡು, ನಿನ್ನ ಮದುವೆಯನ್ನು ಸಿಂಪಲ್ ಆಗಿ ಮಾಡಿ, ನಿನ್ನ ಮದುವೆಯ ಡ್ರೆಸ್ ಏನಿದೆ ಕಾಟನ್ ಸಾರಿ, ಬರೀ ಪಾಪದವರು ಉಡುವಂತ ಸಾರಿ ಉಟ್ಟು, ಆ ಉಳಿದ ಹಣದಲ್ಲಿ ನಾವು ತೊಂಬತ್ತಾರು ಮನೆಗಳನ್ನು ಬಡವರಿಗೆ ಉಚಿತವಾಗಿ ಕೊಡುವ ಅನ್ನುವಂತ ನಾನು ಸಂಕಲ್ಪ ಮಾಡಿದ್ದು. ನಾನು ಅಜಯ್ ಮುನೋಟನ್ನು ನಾನು ಅಭಿನಂದನಿಸ್ತೇನೆ. ಅದಕ್ಕೆ ಒಪ್ ಅದಕ್ಕೆ ಅದನ್ನು ಒಪ್ಪಿದಂತ ಮಗಳು, ಅದಕ್ಕೆ ನಮ್ಮ ಬಾಬಾ ಹೇಳಿದ ಹಾಗೆ ಅದಕ್ಕೆ ಸಪೋರ್ಟ್ ಮಾಡಿದವರ ಹೆಂಡತಿ, ಹಾಗೆ ನಿಮ್ಮ ಸುಮನ ಮತ್ತು ಇವರ ಎಚ್ ಎಸ್ ಇಬ್ಬರನ್ನು ನಾನು ನೀವು ಅದಕ್ಕೆ ಸಮಾಜಕ್ಕೆ ವಿನಿಯೋಗ ಮಾಡ್ತಾ ಇದ್ದೆ. ಅದಕ್ಕೆ ನಾನು ತುಂಬ ನನಗೆ ಸಂತೋಷ ಕೊಟ್ಟಿದೆ, ನಾನು ತುಂಬ ಆನಂದ ಕೊಟ್ಟಿದೆ. ಈಗ ನಾನು ಅದಕ್ಕಾಗಿಯೇ ನಾನು ಬಂದದ್ದು. ಇವತ್ತು ಒಂದು ವಿಚಿತ್ರ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಏನಂತೇಳಿ ಮಧ್ವಾಚಾರ್ಯ ಅಂದ್ರೆ ಬಹುಚಿತ್ರ ಜಗತ್ ಬಹುಧಾ ಕರ್ಣಾತ್ ಪರಶಕ್ತಿ ಅನಂತ ಗುಣ ಪರಮ ಅಂತ ಚಿತ್ರ ವಿಚಿತ್ರ ಜಗತ್ತು. ಮೊನ್ನೆ ಒಂದು ಕಡೆಯಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಆವಾಗ ಅವರು ಪಕ್ಕದಲ್ಲಿದ್ದವರು ಹೇಳಿದರು ನನ್ನ ಹತ್ರ, ಸ್ವಾಮೀಜಿ ನಾನು ನಿಮ್ಮ ಯೂಟ್ಯೂಬ್ ಭಾಷಣ ಕೇಳಿಯೇ ಮಲಗುವುದು, ನಾನು ಮಲಗುವುದಕ್ಕಿಂತ ಮುಂಚೆ ನನಗೆ ಯೂಟ್ಯೂಬ್ ಭಾಷಣವೇ ನನಗೆ ಬೇಕು ಅಂತೇಳಿ. ನನಗೆ ವಿಚಿತ್ರ ಆಯ್ತು, ಇವರ ನನ್ನನ್ನು ಹೊಗಳ್ತಾರ ದೂರ್ತಾರ ಏನಂತಲೇ ಗೊತ್ತಾಗ್ತದೆ. ನನ್ನ ಯೂಟ್ಯೂಬ್ ನನ್ನ ಭಾಷಣ ಇವರನ್ನು ಎಬ್ಬಿಸ್ತದ ಮಲಗಿಸ್ತದ ಏನಂತಲೇ ಗೊತ್ತಾಗ್ತಾ ಇಲ್ಲ ನನಗೊಂದು ವಿಚಿತ್ರ ಜಗತ್ತಲ್ಲಿ ನಾವಿದ್ದೇವೆ. ಗಂಡಸರೆಲ್ಲ ಕೂದ್ಲಿಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಹೆಂಗಸರೆಲ್ಲ ಕೂದಲು ಕಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಂತ ಮಾಡುದಂತಲೇ ಗೊತ್ತಾಗ್ತಿಲ್ಲ. ಮೊನ್ನೆ ಒಬ್ಬ ಪೊಲೀಸ್ನವರ ಹತ್ರ ಕೇಳಿದೆ, ಎಲ್ಲ ಜನ ಮಾರೆ ಹೆಲ್ಮೆಟ್ ಇಡದೆ ಹೋಗ್ತಾ ಇದ್ದಾರೆ, ಹೆಲ್ಮೆಟ್ ಹಾಕ್ಲಿಕ್ಕೆ ಕಾನೂನು ಉಂಟ ಕೇಳಿದೆ, ಅವನಿಗೆ ಗೊತ್ತಿಲ್ಲ ಹೆಲ್ಮೆಟ್ ಕಾನೂನು ಉಂಟ ಇಲ್ಲ ಅಂತೇಳಿ. ಒಂದು ವಿಚಿತ್ರ ಜಗತ್ತಲ್ಲಿ ನಾವು ಬದುಕ್ತಾ ಇದ್ದೇವೆ. ನಾವೆಲ್ಲ ಇವತ್ತೊಂದು ಅಡ್ವರ್ಟೈಸ್ಮೆಂಟ್ ಯುಗದಲ್ಲಿ ನಾವು ಬದುಕ್ತಾ ಇದ್ದೇವೆ. ಭಾರಿ ದುರಂತ. ಇವತ್ತು ನೋಡಿ, ನಮ್ಮ ಇವತ್ತು ಸನ್ಮ ಇವರು ಬಾಬಾ ಪೂಜೆ ಬಾಬಾ ಹೇಳಿದ್ರು ಗಂಡ ಹೆಂಡತಿ ಒಟ್ಟಿರ್ಬೇಕಂತ. ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಇವತ್ತು ನಮ್ಮ ದೇಶ ಧರ್ಮ ಇರುವುದು ನಮ್ಮ ಹಿಂದೂ ಸಂಸ್ಕೃತಿ ಇದು ಕುಟುಂಬ ವ್ಯವಸ್ಥೆಯಲ್ಲಿ. ಕುಟುಂಬ ಸರಿಯಾದಾಗ ನಮ್ಮ ದೇಶ ಧರ್ಮ ತನ್ನಿಂದಾನೇ ಸರಿಯಾಗ್ತದೆ. ಆದರೆ ಇವತ್ತು ಕುಟುಂಬವನ್ನು ಹಾಳು ಮಾಡುವಂತ ಎಲ್ಲ ವ್ಯವಸ್ಥೆಗಳು ಸೋಷಿಯಲ್ ಮೀಡಿಯಾದ ಮೂಲಕ, ಟಿವಿ ಮೂಲಕ ಆಗ್ತಾ ಇದೆ. ನೀವು ಟಿವಿಯಲ್ಲಿ ನೋಡಿ, ಇವತ್ತು ಈ ಹೊತ್ತಿಗೆ ನೀವೆಲ್ಲ ಇಷ್ಟು ಜನ ನೀವು ಸೇರಿದ್ದೀರಿ. ಇಲ್ಲದಿದ್ದರೆ ಅತಿ ಹೆಚ್ಚು ಈ ಹೊತ್ತಿಗೆ ನೋಡಿ ಎಲ್ಲಿರುವಂಥದ್ದು ನಾವು ಟಿವಿ ಸೀರಿಯಲ್ ನೋಡುವಂಥದ್ದು ಇರುವಂಥದ್ದು. ಟಿವಿ ಸೀರಿಯಲ್ ನಾವು ಎಲ್ಲ ಇರುವಂಥದ್ದು ಟಿವಿ ಸೀರಿಯಲ್. ಒಂದು ಕಾಲ ಇತ್ತು, ನಮ್ಮ ಮನೆ ಹತ್ತಿರ ಹೋದಾಗ ತಾಳಗಳ ಶಬ್ದ, ವೇದಘೋಷದ ಶಬ್ದಗಳು ಕೇಳ್ತಾ ಇತ್ತು. ಈಗ ನಮ್ಮ ಮನೆ ಹತ್ರ ಹೋದ್ರೆ ಎಲ್ಲಿಯಾದ್ರೂ ನಮ್ಮ ನೋಡುವುದಕ್ಕೆ ನಾವು ಕೇಳುವುದೇನಂತ ಹೇಳಿದ್ರೆ ಟಿವಿ ಸೀರಿಯಲ್ಗಳ ಶಬ್ದಗಳು. ಈ ನಮ್ಮ ಇವತ್ತ ಸೀರಿಯಲ್ ಟಿವಿ ಸೀರಿಯಲ್ ಏನಿದೆ ಅದು ನಮ್ಮ ಇಡೀ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇದೆ. ಇವತ್ತು ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಹಾಳು ಮಾಡುವಂತ ಎಲ್ಲ ವ್ಯವಸ್ಥೆಗಳು ಟಿವಿ ಸೀರಿಯಲ್ ಇಂದ ಆಗ್ತದೆ. ಅದಕ್ಕೆ ನಾನು ಯಾವತ್ತು ಹೇಳ್ತೇನೆ, ಅದು ಸೀರಿಯಲ್ ಅಲ್ಲ, ಟಿವಿ ಸೀರಿಯಲ್ ಅಲ್ಲ, ಅದು ಸೀರಿಯಲ್ ಕಿಲ್ಲರ್ ಅಂತೇಳಿ ಹೇಳ್ತೇನೆ. ಅದು ನಮ್ಮನ್ನು ಕೊಲ್ತಾ ಇದೆ. ನೀವು ಎಲ್ಲ ಸೀರಿಯಲ್ ನೋಡಿ, ಅದರಲ್ಲೊಂದು ಮೂರ್ನಾಲ್ಕು ಪಾಯಿಂಟ್ಗಳಿರ್ತದೆ.
ಕೇವಲ ಮೂರ್ನಾಲ್ಕು ಪಾಯಿಂಟ್. ಫಸ್ಟ್ ಪಾಯಿಂಟ್ ಏನಂದ್ರೆ ನೋಡಿ, ಆ ಸೀರಿಯಲ್ ಅಲ್ಲಿ ಯಾರ ಯಾವ ಮೊದಲು ಸ್ಟಾರ್ಟ್ ಆಗುವಾಗ ಆ ಸೀರಿಯಲ್ ಒಂದು ಕುಟುಂಬದವರೆಲ್ಲ ಒಟ್ಟಿಗಿರ್ತಾರೆ. ಆ ಸೀರಿಯಲ್ ಮುಗಿಯುವ ಹೊತ್ತಿಗೆ ಒಂದು ಹತ್ತು ಮನೆಯಾಗಿರ್ತದೆ. ಆ ಸೀರಿಯಲ್ ಅಲ್ಲಿ ನೋಡಿ, ಒಂದು ಸೀರಿಯಲ್ ಅಲ್ಲಿ ಒಬ್ಬರಿಗೆ ಒಂದು ಗಂಡು ಗಂಡ ಅಥವಾ ಒಬ್ಬ ಒಂದು ಹೆಂಡತಿ ಒಂದು ಉಂಟಂತೆ ನೋಡಿ. ಎಲ್ಲ ಇದು ಯಾಕಂತೆ ನಮ್ಮ ಮನಸ್ಸನ್ನು ಹಾಳು ಮಾಡಿ ಒಂದಷ್ಟು ಅವರ ಬೇಲೆ ಬೇಯಿಸುವಂಥದ್ದು. ಯಾಕಂದ್ರೆ ಆ ಸೀರಿಯಲ್ ಸ್ಪಾನ್ಸರ್ ಮಾಡುವವರು ಎಲ್ಲ ಯಾರಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಂಪನಿಯವರು, ಇಂಟರ್ನ್ಯಾಷನಲ್ ಕಂಪನಿಯವರು. ಅದನ್ನು ಅವರು ಸೀರಿಯಲ್ ಸ್ಪಾನ್ಸರ್ ಮಾಡ್ತಾರೆ. ಅವರದೊಂದು ಹಿಡನ್ ಎಜೆಂಡಾ ಇದೆ. ನಮ್ಮ ಮನೆ ಒಂದು ಮನೆ ಇದ್ದರೆ ಒಂದು ಟಿ ವಿ ಸಾಕಾಗ್ತದೆ, ಒಂದು ವಾಷಿಂಗ್ ಮೆಷಿನ್ ಸಾಕಾಗ್ತದೆ. ನಾವು ಕುಟುಂಬ ವಿಭಜನೆ ಆದಾಗ ನಮಗೊಂದು ಹತ್ತು ಹತ್ತು ಮನೆ ಆದರೆ ಹತ್ತು ವಾಷಿಂಗ್ ಮೆಷಿನ್ ಅವರು ಸೇಲ್ ಆಗ್ತದೆ, ಹತ್ತು ಟಿ ವಿ ಸೇಲ್ ಆಗ್ತದೆ. ಇದರ ಹಿಡನ್ ಏಜ್ ಅದಕ್ಕಾಗಿ ಬೇಕಂತದ ಕ್ರಿಯೇಟಿವಿ ಕ್ರಿಯೇಟಿವಿಟಿಯನ್ನು ಮಾಡ್ತಾ ಇರ್ತಾರೆ. ನಮಗೆ ಅದನ್ನು ನಮ್ಮನ್ನು ಮಂಗ ಮಾಡೋದು ನೋಡಿ. ಆ ಟಿ ವಿ ಸೀರಿಯಲ್ ಅದರ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆ ಅಡ್ವರ್ಟೈಸ್ಮೆಂಟ್ ತಲೆ ಬುಡ ಇದೆಯಾ ನೋಡಿ. ಸ್ವದೇಶ, ಸ್ವಧರ್ಮ, ನಮ್ಮ ಏನು ನಮ್ಮ ಒಂದು ಕುಟುಂಬ ವ್ಯವಸ್ಥೆಗೆ ಒಗ್ಗಿ ಅದನ್ನು ಉಳಿ ಖರ್ಚು ಕಡಿಮೆ ಖರ್ಚು ಮಾಡಿ ದುಂದು ವೆಚ್ಚವನ್ನು ಮಾಡಬೇಡಿ. ಉಳಿದ ಹಣವನ್ನು ಮಕ್ಕಳಿಗೆ ವಿದ್ಯೆಗೆ ಬಳಸಿ ಅಥವಾ ದುಶ್ಚಟ ಮುಕ್ತವಾದಂಥ ಒಂದು ಸಮಾಜ ನಿರ್ಮಾಣ ಮಾಡಿ ಅಂತೇಳಿ ನೋಡಿ. ನಮ್ಮ ಜೀವ ಅನ್ನುವಂಥದ್ದು ಅತ್ಯಂತ ಪ್ರಾಮುಖ್ಯವಾಗುವಂಥದ್ದು. ಇದನ್ನು ನಾವು ಮೇಂಟೈನ್ ಮಾಡಬೇಕು. ನಮ್ಮ ಜೀವನದಲ್ಲಿ ಅತ್ಯಮೂಲ್ಯವಾದಂಥ ಒಂದು ವಸ್ತು ಇದ್ರೆ ಅದು ನಮ್ಮ ದೇಹ. ಕೃಷ್ಣ ಗೀತೆಯಲ್ಲಿ ಹೇಳಿದಾನೆ, ಯಾಕಂದ್ರೆ ಈ ದೇಹ ಅನ್ನುವಂಥದ್ದು ಭಗವಂತನನ್ನು ನೋಡಿ, ಈಶ್ವರ ಸರ್ವಭೂತಾನಾಂ ಹೃದಯಸ್ಯಾರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರ ರೂಢಾನಿ ಮಾಯಯ ಅಂತ ಹೇಳ್ತಾರೆ. ಈ ದೇಹದ ಒಳಗಡೆ ಇರುವಂತ ಒಂದು ಆತ್ಮ ಇದೆ, ಅದನ್ನು ತಿಳಿಲಿಕ್ಕಾಗಿ ನೀನು ಮಾಡಂತೇಳಿ ಈ ದೇಹವನ್ನು ರಕ್ಷಿಸುವಂಥದ್ದು ನಮ್ಮ ಪ್ರಥಮ ಜವಾಬ್ದಾರಿ. ಒಬ್ಬ ಪರ್ಷಿಯನ್ ಜ್ಞಾನಿ ಒಂದು ಮಾತು ಹೇಳ್ತಾರೆ. ಒಬ್ಬ ಪರ್ಷಿಯನ್ ಜ್ಞಾನಿ ದಿನಾ ಮಾರ್ಕೆಟಿಗೆ ಹೋಗುವಾಗ ಅವನ ಮನೆಯ ಬೀಗ ಓಪನ್ ಮಾಡಿ ಹೋಗುದು, ಬಾಗಿಲು ಓಪನ್ ಮಾಡಿ ಹೋಗುದು. ಮನೆಯಿಂದ ಮಾರ್ಕೆಟ್ಗೆ ಹೋಗಿ ಬಂದಾಗ ಮಲಗುವಾಗ ಬೀಗ ಹಾಕಿ ಮಲಗುದು. ಪಕ್ಕದ ಮನೆಯ ಕೇಳಿದ, ನಿಮ್ಗೇನು ತಲೆ ಸರಿ ಇಲ್ವ, ನೀನು ಮಾರ್ಕೆಟಿಗೆ ಹೋಗುವಾಗ ಓಪನ್ ಇಟ್ಟು ಹೋಗ್ತಿ, ನಮ್ಮ ಮಾರ್ಕೆಟಿಂದ ಬಂದು ಮನೆಯಲ್ಲಿ ನೀನು ಇದ್ದಾಗ ಬೀಗ ಹಾಕಿ ಹಾಕಿ ಇಡ್ತಿ ಅಂತ ಹೇಳಿದಾಗ ಅವ ಹೇಳ್ತಾನೆ, ನನ್ನ ಮನೆಯಲ್ಲಿ ನನ್ನ ಜೀವದಷ್ಟು ಅಮೂಲ್ಯವಾದಂಥ ಬೇರೆ ವಸ್ತು ಯಾವುದೂ ಇಲ್ಲ, ನನ್ನ ಜೀವದ ರಕ್ಷಣೆ ಮಾಡುವಂಥದ್ದು ಭಾರಿ ಪ್ರಾಮುಖ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತೇಳಿ, ಇವತ್ತು ಸಣ್ಣ ಸಣ್ಣ ಮಕ್ಕಳು ಸೂಸೈಡ್ ಮಾಡ್ತಾ ಇದ್ದಾರೆ. ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಕಡಿಮೆ ಆದರೆ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಈ ಡಿಪ್ರೆಷನ್ ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತೇಳಿದರೆ ನಮ್ಮ ಕುಟುಂಬ ವ್ಯವಸ್ಥೆ ಹಾಳಾದ ಕಾರಣ. ನಮ್ಮ ಕುಟುಂಬದಲ್ಲಿ ನೋಡಿ, ಮುಂಚೆ ನಮಗೆ ಡಿಪ್ರೆಷನ್ ಬಂದಾಗ ನಮ್ಮ ಅಜ್ಜಿ ಇರ್ತಾ ಇದ್ರು, ಅಜ್ಜಿ ಕತೆಗಳಿತ್ತು, ಅಜ್ಜಿ ಒಂದು ಎಷ್ಟು ದೊಡ್ಡ ಡಿಪ್ರೆಷನ್ ಇದ್ರು ಅಜ್ಜಿ ತೊಡೆ ಮೇಲೆ ಅಥವಾ ಅಜ್ಜಿ ಹತ್ರ ಮಾತಾಡಿದ್ರೆ ಎಂಥ ಡಿಪ್ರೆಷನ್ ಹೋಗ್ತಾ ಹೋಗ್ತಾ ಇತ್ತು. ನಮ್ಮ ಅಜ್ಜಿ ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಂತ ಹೇಳಿದ್ರೆ ಅವರಷ್ಟು ದೊಡ್ಡ ಸೈಕಾಲಜಿಸ್ಟೇ ಇಲ್ಲ. ಅಜ್ಜಿ ಎಷ್ಟು ದೊಡ್ಡ ಸೈಕಾಲಜಿಸ್ಟ್ ಅಂದ್ರೆ ಅಜ್ಜಿಯನ್ನೇ ಸುಮ್ಮನೆ ಕೂತ್ಕೊಳ್ತಾ ಇದ್ರು, ಅಷ್ಟು ದೊಡ್ಡ ಪವರ್ಫುಲ್ ಶಕ್ತಿ ಇತ್ತು ಅವರ ಹತ್ರ. ಆದ್ರಿಂದ ಇಂಥ ಒಂದು ನಮ್ಮ ಹಿಂದೂ ಸಂಸ್ಕೃತಿಯನ್ನು ರೂಢಿಸಿಕೊಳ್ಳಿ, ಒಳ್ಳೆಯ ಋಷಿ ಪರಂಪರೆಗೆ ಭಗವಂತನ ಜೊತೆ ಕನೆಕ್ಟ್ ಆಗಿ ನಾವು ದೇವರ ಜೊತೆ ಕನೆಕ್ಟ್ ಆಗೋದು ಭಾರಿ ಮುಖ್ಯ. ನಾವು Ramana Maharshi who am I, ನೀನು ಯಾರು ನೀನು ಯಾರು ಹೇಳಿದ ಹಾಗೆ ನಾವು ದೇವರ ಜೊತೆ ಕನೆಕ್ಟ್ ಆಗಿದ್ದೇವೆ, ಅದು ಭಾರಿ ಪ್ರಾಮುಖ್ಯ. ದೇವರ ಜೊತೆ ಕನೆಕ್ಟ್ ಆಗುದು ಯಾಕಂತೆಲ್ಲ ರಾಮನಾಮ ಕೃಷ್ಣನಾಮ ಧ್ಯಾನದ ಮೂಲಕ ಅಂತ ಎಲ್ಲ ಭಗವತಿ ಮೂಕಾಂಬಿಕೆ ನಿಮ್ಗೆಲ್ರಿಗೂ ಕೊಡ್ಲಿ ಅಂತೇಳಿ ಹೇಳಿ ನನ್ನ ಅತ್ಯಂತ ಇದು ಪ್ರೀತಿಯ ಕಾರ್ಯಕ್ರಮ. ಬಹುಶಃ ನನ್ನ ಜೀವನದಲ್ಲಿ ಅತಿ ತುಂಬ ಬ್ರಹ್ಮಕಲಶಗಳಿಗೆ ತುಂಬ ಶಾಲೆ ಇತ್ಯಾದಿ ಕಾರ್ಯಕ್ರಮ ಹೋಗಿದೆ. ಆದರೆ ಇವತ್ತು ಎಚ್ ಎಸ್ ಶೆಟ್ಟರನ್ನು ಸನ್ಮಾನ ಮಾಡಿ ನನ್ನ ಜೀವನದ ಅವಿಸ್ಮರಣೀಯ ಒಂದು ಘಟನೆ. ಯಾಕೆ ನಾನು ಸನ್ಮಾನ ಮಾಡಬೇಕಿತ್ತು, ಆದರೆ ನಾನು ನಿಮಗೆ ಶಾಲ ಹಾಕಲಿಲ್ಲ, ಆ ಏನು ಕೊಟ್ಟಿಲ್ಲ, ನಾನು ಒಂದು ರೂಪಾಯಿ ನಾನು ನಿಮಗೆ ಸಹಾಯ ಮಾಡಲಿಲ್ಲ. ಆದರೂ ನೀವು ನನಗೆ ತುಂಬ ಉಪಕಾರ ಮಾಡಿದ್ರಿ. ಇವತ್ತು ಈ ಹಾಲಾಡಿಯ ಜನತೆ, ಈ ಕುದುರುಮನೆ ಅವರು ನನ್ನ ಕೈಯಿಂದ ಒಂದು ಶಾಲ ಹಾಕುವಂಥ ಎಷ್ಟೋ ಜನ ಜನ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆಲ್ಲ ಸನ್ಮಾನ ಮಾಡಿದ್ದೇನೆ. ಆದರೆ ಅದು ಮನಸ್ಸಿಟ್ಟು ಮಾಡಿದ್ದಲ್ಲ. ಆದರೆ ಇವತ್ತು ಮನಸ್ಸಿಟ್ಟು ನಿಮ್ಗೆ ಒಂದು ಶಾಲ ಹಾಕುವಂಥ ಯೋಗವನ್ನು ಈ ಹಾಲಾಡಿಯ ಜನತೆ ನನಗೆ ಕೊಟ್ಟರು. ಆ ನೆಲಕ್ಕೆ ತುಂಬ ಸಂತೋಷ ಆಯ್ತು. ತಾಯಿ ಭಗವತಿ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ, ಖುಷಿಯಿಂದ ಇರಿ ಅಂತ ನನ್ನ ಮಾತನ್ನು ಕೃಷ್ಣಾರ್ಪಣ ಮಾಡ್ತೇನೆ. ಕೃಷ್ಣಾರ್ಪಣ ವಸ್ತು.
ಹಾಲಾಡಿಯ ಮುತ್ತುಟ್ಟ ಮುತ್ತಿನ ಮುಕುಟಮಣಿ, ನಮ್ಮೆಲ್ಲರ ಪ್ರೀತಿಯ ಹಾಲಾಡಿ ಕುದುರುಮನೆ ಶ್ರೀನಿವಾಸ್ ಶೆಟ್ಟಿಯವರಿಗೆ ಅಭಿಮಾನದ ಅಭಿನಂದನಾ. ಇದೀಗ ಕೇಳುವ ಬನ್ನಿ.